ರಾಜ್ ಬಿ ಶೆಟ್ಟಿ ಕೈಯಲ್ಲಿ ಅದೆಷ್ಟು ಸಿನಿಮಾಗಳಿದೆ. ರಕ್ಕಸಪುರದೊಳ್ ಯಾವತ್ತು ರಿಲೀಸ್ ಆಗಲಿಕ್ಕಿದೆ? ಸು ಫ್ರಮ್ ಸೋ ಖ್ಯಾತಿಯ ಬಳಿಕ ರಾಜ್ ಬಿ ಶೆಟ್ಟಿಯವರು, ನಾನು ಹೊಸ ಸಿನಿಮಾವೊಂದನ್ನು ಕೈಗೆತ್ತಿಕೊಂಡಿದ್ದೇನೆ, ಅದು ಸಸ್ಪೆನ್ಸ್ ಥ್ರಿಲ್ಲರ್ ಸಬ್ಜೆಕ್ಟ್ ಹೊಂದಿದೆ, ನಾನೀಗ ಅದೇ ಪ್ರಾಜೆಕ್ಟ್ ಪ್ರೀ ಪ್ರೊಡಕ್ಷನ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದೇನೆ ಅಂತ ಹೇಳಿದ್ದಾರೆ. ಆ ಸಿನಿಮಾ ಹೆಸರು ಸದ್ಯಕ್ಕೆ ಹೊರಬಂದಿಲ್ಲ. ಆದರೆ ಇದೀಗ ದೀಪಾವಳಿ ಶುಭಾಶಯವನ್ನ ಹೇಳ್ತಾ ಈ ಸಿನಿಮಾ ಹೆಸರನ್ನ ಹೊರಗೆ ಹೇಳಿದ್ದಾರೆ. ಅದು ರಕ್ಕಸಪುರದೊಳ್. ಈ ಸಿನಿಮಾವನ್ನ ಕಳೆದ ವರ್ಷ ಅಂದರೆ ಆಗಸ್ಟ್ 16, 2024ರಂದು ಘೋಷಣೆ ಮಾಡಲಾಗಿತ್ತು. ಈ ಬಗ್ಗೆ 3 ದಿನಗಳ ಹಿಂದೆ ಜುಗಾರಿ ಕ್ರಾಸ್ ಸಿನಿಮಾ ಘೋಷಣೆಯಾಗಿದೆ. ಗುರುದತ್ ಗಾಣಿಗ ನಿರ್ದೇಶನ ಮತ್ತು ನಿರ್ಮಾಣದಲ್ಲಿ ಈ ಸಿನಿಮಾ ಆಗಲಿದ್ದು, ಇದಕ್ಕೆ ರಾಜ್ ಬಿ ಶೆಟ್ಟಿ ಹೀರೋ ಆಗಿದ್ದಾರೆ. ದೀಪಾವಳಿಯ ಶುಭಾಶಯವನ್ನ ತಿಳಿಸಿರುವ ರಕ್ಕಸಪುರದೊಳ್ ಚಿತ್ರವನ್ನ ರವಿ ವರ್ಮಾ ನಿರ್ಮಾಣ ಮಾಡ್ತಾ ಇದ್ದಾರೆ. ರವಿ ಸಾರಂಗ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಮೂಲಕ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋದಂತೂ ಪಕ್ಕಾ ಆಗಿದೆ. ಸು ಫ್ರಮ್ ಸೋ ಸಿನಿಮಾ ಹಿಟ್ಟಾದ ಬಳಿಕ ಸಹಜವಾಗಿಯೇ ರಾಜ್ ಬಿ ಶೆಟ್ಟಿ ಅವರು ಮುಂದೇನು ಮಾಡಬಹುದು ಎನ್ನುವ ಕುತೂಹಲ ಸೃಷ್ಟಿಯಾಗಿತ್ತು. ಇದೀಗ ಒಂದು ಹೊಸ ಸಿನಿಮಾ ಮತ್ತು ಒಂದು ಹಳೆಯ ಸಿನಿಮಾ ಟ್ರ್ಯಾಕ್ನಲ್ಲಿ ಇರೋದು ತಿಳಿದು ಬಂದಿದೆ. ಆದರೆ ಅವರದೇ ನಿರ್ದೇಶನದ ಹೊಸ ಸಿನಿಮಾ ಬಗ್ಗೆ ಕುತೂಹಲಕ್ಕೆ ಇನ್ನೂ ಕೂಡ ತೆರೆ ಬಿದ್ದಿಲ್ಲ. ಸ್ವಲ್ಪ ಸಮಯ ಕಾಯಬೇಕಾಗಿದೆ. ಆದರೂ ಕೂಡ ಬೇಗ ರಾಜ್ ಬಿ ಶೆಟ್ಟಿಯವರು ತಮ್ಮ ಮುಂಬರುವ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಘೋಷಣೆ ಮಾಡಲಿ ಅಂತ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ರಾಜ್ ಬಿ ಶೆಟ್ಟಿಯವರ ಕೈಯಲ್ಲಿ 2 ಸಿನಿಮಾಗಳಿದೆ ಅಂತ ಜಗಜ್ಜಾಹೀರಾತಾಗಿದೆ. ಘೋಷಣೆಯಾಗುವ ಮೂಲಕ ಆ ಪ್ರಶ್ನೆಗೆ ಈಗ ಉತ್ತರ ಕೂಡ ಸಿಕ್ಕಿದೆ. ಈ ಸಿನಿಮಾ 2 ವರ್ಷದಲ್ಲಿ ಬಿಡುಗಡೆಯಾಗುವುದು ಕಷ್ಟ, ಮುಂದಿನ ವರ್ಷ ತೆರೆಗೆ ಬರುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.